Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಜನರು ತಮ್ಮನ್ನು ಅರಸಿ ಕಂಡುಕೊಳ್ಳಬೇಕೆಂಬುದೇ ದೇವರ ಉದ್ದೇಶವಾಗಿದೆ. ಇಂದಿನ ಮೊದಲನ ವಾಚನದ ಮುಖಾಂತರ ಸಂತ ಪೌಲರು ಅಥೆನ್ಸಿನ ಜನರಿಗೆ ಸತ್ಯದೇವರು ಯಾರಾಗಿದ್ದಾರೆ ಎಂಬುದನ್ನು ವಿವರಿಸುತ್ತಾರೆ. ಅಥೆನ್ಸಿನಲ್ಲಿ ಸಂತ ಪೌಲರು ಶುಭ ಸಂದೇಶ ಬೋಧಿಸಲು ಆ ಜಾಗಕ್ಕೆ ಜಾಗದಲ್ಲಿ ತಿರುಗಾಡುತ್ತಿರುವಾಗ ಪವಿತ್ರಾತ್ಮರು ಅವರಿಗೆ ಆ ಜನರು ಆರಾಧಿಸುವ ಒಂದು ಅಜ್ಞಾತ ದೇವರ ಮೂರ್ತಿಯನ್ನು, ಅದರ ಬಲಿಪೀಠವನ್ನು ತೋರಿಸಿ ಅಲ್ಲಿರುವ ಜನರ ಜನರಿಗೆ ಆ ಜನರ ಜ್ಞಾನಕ್ಕೆ ಬಾರದ, ಅವರಿಗೆ ತಿಳಿಯದೇ ಇರುವ ಸತ್ಯ ದೇವರು ಯಾರಾಗಿದ್ದಾರೆ ಎಂಬುದಾಗಿ ತಿಳಿಯಪಡಿಸುತ್ತಾರೆ. ಅವರೇ ಶಿಲುಬೆಯಲ್ಲಿ ಸತ್ತು ಪುನರುತ್ಥಾನರಾದ ಪ್ರಭು ಯೇಸು ಕ್ರಿಸ್ತರಾಗಿದ್ದಾರೆ ಎಂದು ಮತ್ತು ಅವರ ಮುಖಾಂತರವೇ ಸಕಲವು ಉಂಟಾಗಿರುವುದು, ಭೂಮಿ ಆಕಾಶಗಳನ್ನು ಉಂಟು ಮಾಡಿದವರು, ಒಂದೇ ಮೂಲದಿಂದ ಎಲ್ಲ ಜನಾಂಗಗಳ ಕಾಲಾವಧಿ ಅವರ ನೆಲೆ ನಿರ್ಧರಿಸಿದವರು ಆ ಆ ದೇವರೇ ಎಂಬುದಾಗಿ ಮತ್ತು ನಮ್ಮನ್ನು ದೇವರ ಮಕ್ಕಳಾಗಿಸಿದವರು ಪ್ರಭು ಯೇಸು ಕ್ರಿಸ್ತರಾಗಿದ್ದಾರೆ ಎಂಬ ಶುಭ ಸಂದೇಶವನ್ನು ಆ ಅನ್ಯ ಜನರಿಗೆ, ಆ ಅಥೆನ್ಸಿನ ಜನರಿಗೆ ಸಂತ ಪೌಲರು ಬೋಧಿಸಿದರು. ಕಲ್ಲಲ್ಲಿ, ಮಣ್ಣಲ್ಲಿ, ಮರದಲ್ಲಿ ಮಾಡಿರುವ ಮನುಷ್ಯ ಮಾಡಿದ ಚಿನ್ನ ಬೆಳ್ಳಿ ಶಿಲೆಗಳ ಪ್ರತಿಮೆಯಲ್ಲಿ ಆ ದೇವರು ಜೀವಿಸುವುದಿಲ್ಲ. ಅವರಿಗೆ ಮಾನವನ ದುಡಿಮೆಯ ಅವಶ್ಯಕತೆ ಇಲ್ಲ. ಎಲ್ಲವನ್ನು ಉಂಟು ಮಾಡಿದವರಿಗೆ ಯಾವ ಕೊರತೆಯೂ ಇಲ್ಲ ಎಂಬುದಾಗಿ ದೇವರ ಕುರಿತಾಗಿ ಅವರು ಎಲ್ಲಿ ವಾಸ ಮಾಡುತ್ತಾರೆ ಎಂಬುದಾಗಿ ಅವರು ಅಲ್ಲಿ ವಿವರಿಸುತ್ತಾರೆ. ಆದರೆ ಪ್ರಿಯರೇ, ದೇವರು ನಮ್ಮನ್ನು ಪ್ರೀತಿ ಮಾಡಿ ಅವರು ವಾಸ ಮಾಡುವ ಸ್ಥಳವಾಗಿದೆ ನನ್ನ ನಿಮ್ಮ ಹೃದಯವಾಗಿದೆ. ಅದಕ್ಕಾಗಿಯೇ ಸಂತ ಪೌಲರು ಕೊರಿಂಥ್ಯದವರಿಗೆ ಮೂರು ಹದಿನಾರು ಮತ್ತು ಆರು ಹತ್ತೊಂಬತ್ತರಲ್ಲಿ ನೀವು ದೇವರ ಆಲಯವಾಗಿದ್ದೀರಿ, ಪವಿತ್ರಾತ್ಮರಿಗೆ ನಿಮ್ಮ ದೇಹವೇ ಗರ್ಭಗುಡಿಯಾಗಿದೆ ಎಂಬ ಸತ್ಯವನ್ನು ಮನಗಾಣಿಸುತ್ತಾರೆ. ಇಬ್ರಿಯ ಎರಡು ಹತ್ತರಲ್ಲಿ ಅವರ ಮಹಿಮೆಯಲ್ಲಿ ಮಕ್ಕಳನೇಕರು ಪಾಲುಗಾರರಾಗಬೇಕೆಂಬುದು ಎಂ ಎಂದು ದೇವರ ಚಿತ್ತವನ್ನು ಯಾವ ರೀತಿಯಲ್ಲಿ ಯೇಸು ಕ್ರಿಸ್ತರನ್ನು ಆ ಹಿಂಸೆ ಬಾಧೆಗೆ ಗುರಿಯಾಗಿ ಅವರಲ್ಲಿ ವಿಶ್ವಾಸವಿಟ್ಟವರಿಗೆ ದೇವರ ಮಕ್ಕಳಾಗುವ ಸೌಭಾಗ್ಯ ದೊರಕಿದೆ ಎಂಬುದಾಗಿ ತಿಳಿಯಲಾಗಿದೆ, ತಿಳಿಸಲಾಗಿದೆ.
ಪ್ರಿಯರೇ, ಯೇಸು ಪುನರುತ್ಥಾನರಾಗಿ ಸ್ವರ್ಗಾರೋಹಣರಾಗಿ ಕಳುಹಿಸಿರುವ ಅವರ ಆತ್ಮರು ಇಂದು ನನ್ನಲ್ಲಿ, ವಿಶ್ವಾಸಿಗಳಾದ ನಿಮ್ಮಲ್ಲಿ ನೆಲೆಸಿದ್ದಾರೆ. ದೇವರು ನಮ್ಮನ್ನು ಉಂಟು ಮಾಡಿದ್ದು ಅಂದರೆ ನಮಗೆ ಒಂದು ಹೃದಯ, ನಮಗೆ ಮನಸ್ಸು ಕೊಟ್ಟಿರುವುದು ಅವರಿಗಾಗಿ, ಅವರು ನಮ್ಮಲ್ಲಿ ಜೀವಿಸೋದಕ್ಕಾಗಿ. ಆದರೆ ಇವತ್ತು ನಮ್ಮ ಹೃದಯದ ಮನಸ್ಸಿನ ಪರಿಸ್ಥಿತಿ ಏನಾಗಿದೆ? ಆ ದೇವರಿಗೆ ಮೊದಲ ಸ್ಥಾನ ನಮ್ಮ ಹೃದಯದಲ್ಲಿ ಇದೆಯಾ? ಇವತ್ತು ಆ ಪವಿತ್ರಾತ್ಮರ ಫಲಗಳು ನಮ್ಮಿಂದ ಹೊರ ಹೊಮ್ಮುತ್ತಿದೆಯಾ? ನಮ್ಮಲ್ಲಿ ಬೆಳಕಾದ ಯೇಸು ಕಾಣಲ್ಪಡ್ತಾ ಇದ್ದಾರ? ಇನ್ನು ನಮ್ಮಲ್ಲಿ ಪವಿತ್ರಾತ್ಮರಿದ್ದೂ ಸಹ ಕೆಲವರಲ್ಲಿ ನಮ್ಮಲ್ಲಿ ಇಲ್ಲ, ಕೆಲವರಲ್ಲಿ ನಮ್ಮಲ್ಲಿ ಇದೆ. ಆದರೆ ಇದ್ದೂ ಸಹ ನಮ್ಮ ಮನಸ್ಸು, ನಮ್ಮ ಚಿತ್ತವನ್ನು, ನಮ್ಮ ಸ್ವಾತಂತ್ರ್ಯವನ್ನು ಇನ್ನಿತರ ಅಂದರೆ ಲೋಕ ಲೌಕಿಕವಾದವುಗಳಿಗೆ, ನಮ್ಮ ಸ್ವಾರ್ಥಕ್ಕೆ, ಸ್ವಾರ್ಥ ಅಭಿಲಾಷೆಗಳಿಗೆ ಬಿಟ್ಟು ಕೊಟ್ಟರೆ ನಮ್ಮ ಜೀವಿತದಲ್ಲಿ ಪ್ರೀತಿ ಇಲ್ಲದೆ, ಕ್ಷಮೆ ಇಲ್ಲದೆ ಒಂದು ನಿರಾಸೆಯ ದುಃಖದ ಜೀವನ, ಅಶಾಂತಿಯ ಜೀವನ ನಮಗಾಗುತ್ತೆ. ಹಾಗಾದರೆ ಪ್ರಿಯರೇ, ಸಮಗ್ರ ಸತ್ಯದೆಡೆಗೆ ಕರೆದೊಯ್ಯುವ ಆ ಪರಿಶುದ್ಧಾತ್ಮರಿಗೆ ನಮ್ಮ ಹೃದಯದಲ್ಲಿ ನೆಲೆಗೊಳಿಸಲು ಅವಕಾಶ ಮಾಡಿಕೊಡೋಣ. ಶುಭ ಸಂದೇಶದಲ್ಲಿ ವಿಶ್ವಾಸ ಇಡೋಣ. ಖಂಡಿತ ಆ ಇಸ್ರಾಯೇಲ್ ಜನರಿಗೆ ಮೇಘ ಸ್ತಂಭವಾಗಿ, ಅಗ್ನಿ ಸ್ತಂಭವಾಗಿ ದೇವರು ನಡೆಸಿದ್ರು. ಆ ಈಜಿಪ್ಟಿನಿಂದ ಹೊರತಂದರು ಮಾತ್ರವಲ್ಲ, ಕಾನಾನ್ ದೇಶಕ್ಕೆ ಅವರು ನಡೆಸ್ತಾ ಬಂದರು. ಆದರೆ ಆ ಜನರು ಅವಿಧೇಯರಾಗಿ ಅವರು ಅವರ ನಾಶನಕ್ಕೆ ಸ್ವತಃ ಕಾರಣರಾದರು. ಇವತ್ತು ದೇವರು ಯೇಸು ಕ್ರಿಸ್ತರ ಮುಖಾಂತರ ನಮಗೆ ಪಾಪದಿಂದ, ಶಾಪದಿಂದ ಬಿಡುಗಡೆ ಮಾಡಿದ್ದಾರೆ. ಇಂದು ಈ ಪರಿಶುದ್ಧ ಜೀವನ ನಡೆಸುವ ಜವಾಬ್ದಾರಿ, ಒಂದು ಸ್ವಾತಂತ್ರ್ಯ ನಮಗಿದೆ. ಈ ಸ್ವಾತಂತ್ರ್ಯವನ್ನು ದುರುಪಯೋಗ ಪಡಿಸದೆ ಸತ್ಯ ವಾಕ್ಯಗಳನ್ನು ಗ್ರಹಿಸಿಕೊಂಡು ಪವಿತ್ರಾತ್ಮ ತೋರಿಸುವ ಮಾರ್ಗದಲ್ಲಿ ನಡೆಯುವ ಜನರು ನಾವಾಗೋಣ. ಆಮೇನ್. Praise the Lord.